ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಅತಿ ಹಿತದಲ್ಲಿ ಮನೋರಥವ ಕೊಡುವೆನೆಂದು ರಥವಾನೇರಿದ raghavendra.
Hi, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋ ಬಂದು ತುಂಬ ಜನಕ್ಕೆ ರಾಯರಿದ್ದಾರೆ ಅಂತ ಕ್ಲಾರಿಟಿ ಕೊಡೋದಾಗಿತ್ತು. ಮತ್ತು ತುಂಬ ಜನ ಹೇಳ್ತಿದ್ರಿ ಸುಮ್ಮ ಸುಮ್ಮನೆ ಏನೇನು ವಿಡಿಯೋ ಮಾಡಿ ಹಾಕಬೇಡಿ ಅಂಥೇಳಿ. ಸೊ ಅವ್ರಿಗೋಸ್ಕರ ನಾನು ರಾಯರು ಹೇಗೆ ಇದ್ದಾರೆ ಅಂತ ತೋರಿಸ್ಕೊಡ್ಬೇಕಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ನೋಡಿ ನೀವೇ ರಾಯರು. ನಾನು ಹೇಳ್ತೀನಿ ಪ್ರತಿ ಸಲ ಹೂ ಪ್ರಸಾದ ಯಾರು ಕೇಳಬೇಡಿ ಅಂತ. ಸೊ ಇವತ್ತು ನಾನು ರಾಯರಿದ್ದಾರೆ ಅಂತ ತೋರ್ಸೋಕ್ಕೂ ಹೂ ಪ್ರಸಾದ ಕೇಳ್ತಾ ಇದ್ದೀನಿ. ನಿಜವಾಗ್ಲೂ ರಾಯರಿದ್ದಾರೆ, ಹಾಗೆಲ್ಲ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ದೇವ್ರು ಒಲಿದ್ರೆ ಎಲ್ಲವೂ ಸಾಧ್ಯ. ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ಪೂಜ್ಯಾಯ ಶ್ರೀ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಕಾಮಧೇನು ಪ್ರಭು, ನಿನಗೆ ಯಾರೇ ಏನೇ ಕೇಳಿದರೂ ಎಲ್ಲವನ್ನೂ ಕೊಟ್ಟು ಕಾಪಾಡ್ತೀಯ ಅಂಥೇಳಿ ನಾನು ಪ್ರತಿಯೊಂದು ವಿಡಿಯೋದಾಗೂ ಶೇರ್ ಮಾಡೀನಿ. ಎಲ್ರಿಗೂ ನೀನು ಜೊತೆಯಾಗಿರ್ತೀಯ ಅಂತಲೂ ನಂಗೆ ಗೊತ್ತು. ನಿನ್ಗೆ ಯಾರೇ ಕೈ ಮುಗಿದ್ರು ಎಲ್ರಿಗೂ ಒಳ್ಳೇದನ್ನೇ ಮಾಡ್ತೀಯ ಅಂತಲೂ ನನಗೆ ಗೊತ್ತು ಭಗವಂತ. ಎಲ್ರಿಗೂ ಹೇಳ್ತೀನಿ ನಾನು, ನಿಮ್ಮ ಸೇವೆ ಮಾಡಿ ಎಲ್ರಿಗೂ ಒಳ್ಳೇದಾಗತ್ತೆ ಅಂತ. ಖಂಡಿತ ಯಾರೇ ಸೇವೆ ಮಾಡಿದರೂ ಖಂಡಿತ ನೀ ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತೀಯ ಅಂಥೇಳಿ ಏನಾದರೂ ಒಂದು ಸೂಚನೆ ಕೊಡಪ್ಪ. ಹೂ ಪ್ರಸಾದ ಕೊಡು, ಏನು ಬೇಡ, ಹೂವು ಒಂದೇ ಒಂದು ಹೂ ಕೊಡು ಅವರಿಗೆ, ಎಲ್ರಿಗೂ ಅರ್ಥ ಆಗತ್ತೆ ನೀವು ಇದ್ದೀರಾ ಅಂಥೇಳಿ. ನೀವು ಎಲ್ಲರ ಕಷ್ಟ ಪರಿಹಾರ ಮಾಡೋಕೆ ಇಲ್ಲಿ ಇನ್ನೂ ಭೂಮಿ ಮ್ಯಾಗ ಅದೀರಿ, ಇನ್ನೂ ಬೃಂದಾವನದಾಗ ಅದೀರಿ. ಖಂಡಿತ ನಿಮ್ಗೆ ಯಾರೇ ಸೇವೆ ಮಾಡಿದರೂ ಖಂಡಿತ ಒಳ್ಳೇದು ಮಾಡ್ತೀರಿ, ಖಂಡಿತ ಒಳ್ಳೇದು ಮಾಡ್ತೀರಿ. ನಾನು ಪ್ರತಿಯೊಂದು ವಿಡಿಯೋದಾಗೂ ಶೇರ್ ಮಾಡೀನಿ, ಎಲ್ರಿಗೂ ಶೇರ್ ಮಾಡೀನಿ. ಅಪ್ಪಾಜಿ, ನೀವು ಒಳ್ಳೇದು ಮಾಡೇ ಮಾಡ್ತೀರಾ ಅನ್ನೋದು ನನಗೆ ಗೊತ್ತು. ನೀವು ಯಾರೇ ಏನೇ ಕೇಳಿದರೂ ಎಲ್ಲವನ್ನೂ ಕೊಟ್ಟು ಕರುಣಿಸ್ತೀರ. ಎಲ್ಲರ ಮೇಗೂ ನಿಮ್ಮ ಕರುಣೆ ದೃಷ್ಟಿ ಸದಾ ಇರ್ತೈತಿ. ನೀವು ಎಲ್ಲರ ಜೊತೆಗೆ ಇದ್ದೇ ಇರ್ತೀರ. ಮತ್ತು ಯಾರೇ ಏನೇ ಕೇಳಿ ಯಾರಿಗೂ ಇಲ್ಲ ಅಂದಿಲ್ಲ, ಎಲ್ರಿಗೂ ಅವ್ರು ಕೇಳಿದ್ದನ್ನು ಕೊಟ್ಟೇ ಕೊಡ್ತೀರ. ಯಾಕಪ್ಪ ಅಂದ್ರೆ ನೀವು ಕಲಿಯುಗದ ಕಾಮಧೇನು ಅಂತ ಕರೀತಾರೆ ನಿಮ್ಗೆ. ನೀವು ಕೊಡ್ತೀರಂತೇಳಿ ಕಾಮಧೇನು ಅಂದ್ರೆ ಎಲ್ಲ ದೇವರುಗಳು ಇರುವಂಥ ಒಂದು ಕಾಮಧೇನು. ಆ ಕಾಮಧೇನುನ ಜೊತೇಲಿಟ್ಕೊಂಡು ಈ ಕಾಮಧೇನು ಕಲ್ಪತರುವಾಗಿ ಎಲ್ರಿಗೂ ಒಳ್ಳೆಯದನ್ನೇ ಮಾಡ್ತೀರಾ ಅನ್ನೋ ನಂಬಿಕೆ ನಮಗೆ ಸದಾ ಇದೆ. ಆದ್ದರಿಂದಲೇ ನಾವು ನಿಮಗೆ ಇಷ್ಟೊಂದು ಸೇವೆ ಪೂಜೆಗಳನ್ನ ಮಾಡ್ತಾ ಇರೋದು.
ಭೂಮಿ ಮ್ಯಾಲಿರೋರು ಯಾರೋ ಒಬ್ಬ ಪ್ರತಿಯೊಂದು ಜೀವಿ ಯಾರೇ ಆಗಿದ್ದರೂ ನಿಮ್ಗೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂಥೇಳಿ ಅಂದ್ರೆ ನೀವು ಅವ್ರಿಗೆ ಖಂಡಿತ ಒಳ್ಳೇದು ಮಾಡ್ತೀರಾ, ಮಾಡೇ ಮಾಡ್ತೀರಾ ಅಂತ ಗೊತ್ತು. ಮಾಡ್ತೀರಾ ಅಂಥೇಳಿ ನಾನಿದ್ದೀನಿ. ನೀವು ಯಾರೂ ಏನೂ ಯೋಚನೆ ಮಾಡಬೇಡಿ. ನಿಮ್ಮ ಜೊತೆ ಸದಾ ನನ್ನ ನೆನೆಸಿದ್ರೆ ನಿಮ್ಗೆ ಒಳ್ಳೇದು ಮಾಡೋಕೆ ನಾನು ಸದಾ ಇರ್ತೀನಿ ಅಂಥೇಳಿ ಎಲ್ರಿಗೂ ಗೊತ್ತಾಗೋ ಥರ, ವಿಡಿಯೋ ನೋಡಿದವ್ರು ಎಲ್ರಿಗೂ ಗೊತ್ತಾಗಬೇಕು ನೀವು ಇದ್ದೀರಾ ಅಂಥೇಳಿ ಗೊತ್ತಾಗಬೇಕಪ್ಪ. ತುಂಬ ಜನ ಹೇಳ್ತಾರೆ ಸುಮ್ಮ ಸುಮ್ಮನೆ ಏನೋ ವ್ಯೂಸ್ಗೋಸ್ಕರ ಅದಕ್ಕೋಸ್ಕರ ಇದಕ್ಕೋಸ್ಕರ ವಿಡಿಯೋ ಮಾಡಿ ಹಾಕ್ತಾರೆ, ರಾಯರು ಸುಮ್ಮನೆ ಏನೋ ಫೋಟೋಕ್ಕೆ ಅಲಂಕಾರ ಮಾಡಿಕೊಂಡು ರಾಯರೇ ಇರೋ ಥರ ಬಿಲ್ಡಪ್ ಕೊಡ್ತಾರೆ ಅಂಥೇಳಿ ತುಂಬ ಜನ ಕೆಟ್ಟದಾಗಿ ಮಾತಾಡ್ತಾರೆ. ಅವ್ರಿಗೆಲ್ರಿಗೂ ನೀವು ಹೇಳಬೇಕು, ನಾನು ಇದ್ದೀನಪ್ಪ ಅನ್ನೋ ಥರ ನೀವು ಹೂವನ್ನ ಕೊಡಿ. ಅವ್ರಿಗೆಲ್ರಿಗೂ ಗೊತ್ತಾಗಬೇಕು ನಿಮ್ಮ ಶಕ್ತಿ ಏನು, ನೀವೇನು, ನಿಮ್ಮ ಅನುಗ್ರಹ ಯಾವ ರೀತಿ ಇರತ್ತೆ, ನಿಮ್ಮ ಪೂಜೆ ಮಾಡಿದವ್ರಿಗೆ ಗೊತ್ತಿರತ್ತೆ ನೀವು ಅನುಗ್ರಹಿಸಿದ್ರೆ ಹೆಂಗಿರತ್ತೆ, ಅವ್ರಿಗೆ ಎಷ್ಟು ಖುಷಿ ಆಗತ್ತೆ, ಎಷ್ಟು ಸಂತೋಷ ಪಡ್ತಾರೆ. ಪ್ರತಿ ಒಂದೇ ಒಂದು ನೀವು ಕೊಡೋದು ಒಂದೇ ಒಂದು ಹೂವಾಗಿರ್ಬೋದು, ಆದರೆ ಅವರಿಗೆ ಅವ್ರ ಜೀವನದಲ್ಲಿ ನೀವು ಸಿಕ್ಕಿರೋಷ್ಟು ನೀವೇ ಜೊತೆಗೆ ಇದ್ದಷ್ಟು ಖುಷಿ ಪಡ್ತಾರೆ. ನೀವು ನಿಜವಾಗ್ಲೂ ಇರ್ತೀರಾ ಅಂತಲೂ ಎಲ್ಲರೂ ನಂಬಿದಾರ. ನಿಮ್ಮ ಸೇವೆ ಮಾಡೋರು ಪ್ರತಿಯೊಬ್ಬರೂ ನಂಬಿದಾರ ನೀವು ಇದ್ದೀರಾ ಅಂಥೇಳಿ. ಕೆಲವೊಂದಿಷ್ಟು ದಿನ ನಂಬಲಾದವರಿಗೆ ನೀವು ಇದ್ದೀರಾ ಅಂತ ಹೇಳಿ ತೋರಿಸಿ ರಾಯರೇ, ನೀವು ಇದ್ದೀರಾ ಅಂತ ಹೇಳಿ ಅಷ್ಟೇ ಸಾಕು, ಮತ್ತೇನು ಬೇಡ ನನಗೆ. ನೀವು ನನ್ನ ಜೊತೆ ಇರಿ, ಯಾವಾಗಲೂ ಅನುಗ್ರಹ ಮಾಡ್ತಾನೇ ಇರಿ, ಎಲ್ರಿಗೂ ಒಳ್ಳೇದು ಮಾಡಿ, ಭೂಮಿ ಮೇಲಿರೋ ಪ್ರತಿಯೊಂದು ಜೀವಿಗೂ ಒಳ್ಳೇದು ಮಾಡಿ. ನನಗಷ್ಟೇ ಕೇಳ್ಕೊಳ್ಳಲ್ಲ ನಾನು, ಭೂಮಿ ಮೇಲಿರೋ ಪ್ರತಿಯೊಂದು ಜೀವಿಗೂ ಎಲ್ಲಕ್ಕೂ ಜೀವ ಕೊಟ್ಟಿರ್ತೀರ, ಜೀವನ ಕೊಟ್ಟಿರ್ತೀರ. ಒಂದಿಷ್ಟು ಕಷ್ಟ ಬರ್ತಾವೆ, ಸಹಿಸೋ ಶಕ್ತಿ ಎಲ್ರಿಗೂ ಇರೋಂಗಿಲ್ಲ, ಒಬ್ರಿಗೆ ಇರ್ತೈತಿ, ಒಬ್ರಿಗೆ ಇರೋಂಗಿಲ್ಲ. ಆರೋಗ್ಯ ಆಯಸ್ಸು ಕೊಟ್ಟಿರ್ತೀರ, ಆರೋಗ್ಯ ಕೊಡಿ, ಮತ್ತೇನಿಲ್ಲ. ಸಂಪತ್ತು ಐಶ್ವರ್ಯ ಅಷ್ಟು ಐಶ್ವರ್ಯ ಯಾವತ್ತೂ ಕೇಳಿಲ್ಲಪ್ಪ, ಕೇಳಂಗೂ ಇಲ್ಲ ನಾನು. ಒಳ್ಳೆಯ ಆರೋಗ್ಯ, ಖುಷಿ ಜೀವನ, ನೆಮ್ಮದಿ ಜೀವನ ಅಷ್ಟೇ ಬೇಕಾಗಿರೋದು. ಪ್ರತಿಯೊಂದು ಜೀವಿಗೆ, ಭೂಮಿ ಮೇಲಿರೋ ಪ್ರತಿಯೊಂದು ಜೀವಿಗೆ ಅವಶ್ಯಕ ಇರೋದು ಅದಷ್ಟೇಪ್ಪ, ಮತ್ತೇನಿಲ್ಲ. ಅಷ್ಟ ಐಶ್ವರ್ಯ ತೊಗೊಂಡು ಏನೂ ಮಾಡಬೇಕಾಗಿಲ್ಲ. ಯಾವಾಗಲೂ ನೀವು ನಿಮ್ಮ ಅನುಗ್ರಹ, ಒಳ್ಳೆ ಸಂತೋಷ, ಆರೋಗ್ಯ ಇಷ್ಟೇ ಬೇಕಾಗಿರೋದು, ಇನ್ನೇನೂ ಇಲ್ಲ. ನಾ ಯಾವುದು ಎಷ್ಟೊಂದು ಅಷ್ಟೈಶ್ವರ್ಯ ತೊಗೊಂಡು ಹೊತ್ಕೊಂಡು ಹೋಗೋದು ಏನೂ ಇಲ್ಲಪ್ಪ. ಎಲ್ಲ ಬಿಟ್ಟು ನಿನ್ನ ಪಾದಕ್ಕೆ ಶರಣಾಗೋದಷ್ಟೇ ನಮ್ಮ ಕರ್ತವ್ಯ, ಮತ್ತೇನಿಲ್ಲ. ನೀವು ನಮ್ಮ ಜೀವನ ಇರುವವರೆಗೂ ನಿಮ್ಮ ಒಂದು ಸೇವೆ ಮಾಡುವಂಥ ಒಳ್ಳೆಯ ಭಾಗ್ಯ ಕೊಡಿ. ಯಾವಾಗಲೂ ಒಂದಿಷ್ಟು ಜನಕ್ಕೆ ಸಹಾಯ ಮಾಡುವಂಥ ಒಳ್ಳೆಯ ಮನಸ್ಥಿತಿ ಕೊಡಿ. ನಿಮ್ಗೆ ಯಾರ್ಯಾರು ಸೇವೆ ಮಾಡ್ತಾರೆ ಅವರೆಲ್ರಿಗೂ ಒಳ್ಳೇದು ಮಾಡಿ. ಅವ್ರು ಏನು ಕೇಳ್ತಾರೆ, ಒಳ್ಳೆ ರೀತಿ ಏನು ಕೇಳ್ತಾರೆ, ಆರೋಗ್ಯ ಮತ್ತು ಕಷ್ಟನ ಪರಿಹಾರ ಮಾಡೋದಾಗಿರ್ಬೋದು, ಏನೇನು ಕೇಳ್ತಾರೆ ಅದನ್ನಷ್ಟು ಕೊಟ್ಬಿಡಪ್ಪ ಎಲ್ರಿಗೂ.
ಅಷ್ಟೇ ಕೇಳ್ಕೊಳ್ಳೋದಪ್ಪ ರಾಯರೇ, ನಾನು ಇನ್ನೇನು ಕೇಳೋಂಗಿಲ್ಲ ನಿಮಗೆ. ಯಾವಾಗಲೂ ಜೊತೆಗಿದ್ದು ಕಾಪಾಡು ಕಾಮಧೇನು ಪ್ರಭು ಅಂದರೆ ನೀವೊಬ್ಬರೇ. ನಿಮ್ಮನ್ನೇ ತುಂಬ ಜನ ನಂಬಿದಾರ, ನಾನು ಅಷ್ಟೇ ಅಲ್ಲ, ತುಂಬ ಜನ ನಂಬಿದಾರ ನಿಮ್ಗೆ. ನೀವು ಇದ್ದೀರಾ ಅಂಥೇಳಿ ತುಂಬ ಜನ ನಂಬಿದಾರ. ತುಂಬ ಜನ ನಂಬಿದವ್ರಿಗೆ ನೀವು ಯಾವತ್ತೂ ಒಳ್ಳೇದು ಮಾಡಿದ್ದೀರ ಅಪ್ಪ. ಧನ್ಯವಾದಗಳಪ್ಪ. ಯಾವಾಗಲೂ ಜೊತೆಗಿರಪ್ಪ raghavendra ನನ್ನಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿ ಯುದ್ವಾಂತರವೇ ವೈಷ್ಣವೇಂದ್ರಿಯ ವರಂದರೆ ಶ್ರೀ ರಾಘವೇಂದ್ರ ಪ್ರಭುವೇ ನಮೋ ಅತ್ಯಂತ ದಯಾಳು ಕರುಣಾಮಯಿ ಕರುಣಾಕರ, ಯಾವಾಗಲೂ ಜೊತೆಗಿದ್ದು ಕಾಪಾಡಪ್ಪ. ನನಗಷ್ಟೇ ಒಳ್ಳೇದಾಗಲಿ ಅಂತ ಯಾವತ್ತೂ ಕೇಳಿಲ್ಲಪ್ಪ, ಕೇಳೋದು ಇಲ್ಲ. ಎಲ್ರಿಗೂ ಒಳ್ಳೇದು ಮಾಡು, ಆದಷ್ಟು ಬಂದಿರೋ ಕಂಟಕಗಳನ್ನ ದೂರ ಮಾಡು, ಯಾವಾಗಲೂ ಜೊತೆಗಿರು, ಜೊತೆಗಿದ್ದು ಕಾಪಾಡು, ಅಷ್ಟೇ ಸಾಕು ಭಗವಂತ. ಯಾವಾಗಲೂ ಜೊತೆಗಿರು. ಎಂಥ ಕಷ್ಟ ಇರಲಿ, ಸುಖ ಇರಲಿ, ಏನೇ ಇರಲಿ, ಯಾವಾಗಲೂ ನಿನ್ನ ನೆನೆಸುವಂಥ ಒಳ್ಳೆಯ ಮನಸ್ಥಿತಿ ಕೊಡು, ಒಳ್ಳೆಯ ಇದನ್ನು ಕೊಡು ಅಷ್ಟೇ. ಯಾವಾಗಲೂ ನಿಮ್ಮ ನೆನಪಾಗಬೇಕು. ಯಾರೇ ಇದ್ರೂ ನೀವು ನಿಮ್ಮ ನೆನಪು ಯಾವಾಗಲೂ ಜೊತೆಗಿರಬೇಕು ಅಷ್ಟೇ. ಕಷ್ಟದ ಕಾಲದಾಗ ನೀವು ಕೈ ಹಿಡ್ದಿರ್ತೀರ, ಒಳ್ಳೆ ದಿನ ಬಂದಾಗ ನಿಮ್ಮ ಮರೆಯೋದು ಬೇಡ. ಯಾವಾಗಲೂ ನೀವು ಜೊತೆಗಿರಿ, ಯಾವಾಗಲೂ ಜೊತೆಗಿರಿ, ಯಾವಾಗಲೂ ನೆನಪಲ್ಲಿರಿ. ಯಾವಾಗಲೂ ಒಂದು ಏನಾದರೂ ತೊಂದರೆ ಬರ್ತಿದ್ರೆ ದೂರ ಮಾಡೋಕೆ ಸದಾ ನಮ್ಗೆ ಜೊತೆಗಿರಿ, ಅಷ್ಟೇ ಸಾಕಪ್ಪ. ಅಬ್ಬಾ ಭಗವಂತ, ಧನ್ಯವಾದಗಳಪ್ಪ. ನೋಡಿ, ಯಾರು ನಂಬಂಗಿಲ್ಲ ಅವ್ರು ನೋಡಿ, ನಿಮ್ಮ ಕಣ್ಮುಂದೆನೇ ರಾಯರು ಯಾವ ರೀತಿ ಪ್ರಸಾದ ಕೊಟ್ಟರು ಅಂತ. ನನ್ನಪ್ಪ ಯಾವಾಗಲೂ ಇದ್ದಾರೆ, ಇರ್ತಾರೆ, ಇದ್ದೇ ಇರ್ತಾರೆ ಅಷ್ಟೇ. ಧನ್ಯೋಸ್ಮಿ ತಂದೆ.
ನೋಡಿದ್ರಲ್ಲ ರಾಯರು ಹೆಂಗಿದ್ದೀನಿ ಅಂತ ತೋರಿಸ್ಕೊಟ್ರು. ರಾಯರೇ ಇಲ್ಲ ಅನ್ನೋರಿಗೆ ಈ ವಿಡಿಯೋ ದಯವಿಟ್ಟು ತಲುಪಿಸಿ, ರಾಯರ ಅನುಗ್ರಹ ಪಡ್ಕೊಳ್ಳಿ ಒಳ್ಳೆಯವರಾಗಿ. Thank you so much all.